ಅವರಿಗೆ ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ್, ನಾವು 20ರಿಂದ ಆಚೆ ಕಡೆ ನಿಮ್ಮ ಪ್ಲಾಟಿಗೆ ಬಂದು ಇದು ಗ್ರೋ ನೈಟ್ರೋಕಿಂಗ್ FC powder ಕೊಟ್ಟಿದ್ದೇವೆ ರೀ.
ಹ್ಞೂ.
ಅವಾಗ ನಿಮ್ಮ ಕಬ್ಬು ಹೆಂಗಿತ್ತು, ಈಗ ಹುಡುಗಕ್ಕೆ ಏನಾಗಿದೆ ಸರ್ ಚೇಂಜಸ್?
ಇಲ್ರಿ, ಬಂದ ಬಳಿಕ ಒಂದು ಸ್ವಲ್ಪ ಹರ ಬಂದದ ರೀ. ಹೊಸ ಎಲೆ ಸ್ವಲ್ಪ ಎಲೆ ಭೀ ಅಡ್ಡಲಾಗ್ಯದ.
ಹಾಂ ಹಾಂ ರೀ.
ಬಂದದ ರೀ, ಚೇಂಜಸ್ ಆಗ್ಯದ.
ಹಾಂ ರೀ.
ನಾವು ಎಷ್ಟು ಚೇಂಜಸ್ ಇದು ಎಲೆ ಅದು ಅಡ್ಡಲ್ಲ ಹರ ಎಷ್ಟು ಬರ್ತದೆ ಅಷ್ಟು ಬಂದರೆ ಈಲ್ಡ ಬೆಳವಣಿಗೆ ಹೆಚ್ಚು ಬರ್ತದೆ.
ಹೌದು ಹೌದು. ಈಗ
ಅದು ಅದ್ರದ್ದು ಒಂದು ಚಾಕ್ಲೇಟ್ ನಮ್ಮ ಕಲರ್ ಬರ್ತದೆ, ಕುಂದ್ರ ಬರ್ತದೆ ಕಬ್ಬಿದು.
ಹೌದು, ಪೈಲದೇನು ತಾಂಬರ್ ಹೋಗಿದ್ದಂಗೆ ಐತ್ರಿ ನೋಡಿ. ಎಲೆಗಳು ಕೂಡ ಹೆಂಗದ ಸರ್, ಅಗಲಾಗ್ಯದ ರೀ.
ಹ್ಞೂ, ಆಗ್ಯಾವ ಸರ್.
ಹಾಂ, ಇದು ಎಲೆ ಅಗಲ ಆಗೋದ್ರಿಂದ ಏನಾಗ್ತದೆ ಸರ್ ನಿಮ್ಗೆ ಗೊತ್ತ ರೀ? ಎಲೆ ಅಗಲ ಇರ್ತದೆ, ಸೂರ್ಯನ ಪ್ರಕಾಶಗಳು ಇದು ಮಾಡ್ತದೆ ಎಲೆಗಳು ಹಿಂಗೆ ಹೆಚ್ಚಿಗೆ ಹೆಚ್ಚಿಗೆ ಇರ್ಕೊಂಡು.
ಹೆಚ್ಚು ಹೇರ್ಕೊಲಕ್ಕೆ. ಹಾಂ.
ಹಾಂ, ಅದು ಮ್ಯಾಲೆ ಸ್ಪ್ರೇ ಕೊಟ್ಟಿದ್ದು, ಸ್ಪ್ರೇ ತೊಗೊಂಡು ನೀವು ಸಮಾಧಾನ ಇದಿರಲ್ಲ ಇದಕ್ಕೆ ಹೆಂಗೆ ಹೊಡ್ದು?
ಇಲ್ಲ, ಸಮಾಧಾನ ಇವ್ರಿ, ಅದ್ರದ್ದೇನಿಲ್ಲ ರೀ.
ಹಾಂ ಹಾಂ ಹಾಂ,
ನೀವು ಸ್ಪ್ರೇ ಮಾಡಿದ ಯಾಕೆ ಕೊಟ್ಟು ಇದಕ್ಕೆ ವೇಸ್ಟ್ ಮಾಡ್ಕೊಂಡಿದ್ದತ್ತ ನಾ ಏನು ಅಂದಿಲ್ಲ ರೀ ಅವನಿಗೆ.
ಏನು ರಿಸಲ್ಟ್ ಅದ ರೀ ಇದು? ಹಾಂ, ಓಕೆ ಓಕೆ.
ಹಾಂ, ರಿಸಲ್ಟ್ ಅದ ರೀ, ಇಲ್ಲ ಐತಿಲ್ಲ ರೀ.
ನಾವು ನಮ್ಮ ಸರ್ ಬಂದಿದ್ದೆ, ಇದು ಪೈಲಾಮ್ ಕೊಟ್ಟಿದ್ದೆ ನಿಮ್ದು ವಿಡಿಯೋನೂ ಅದ.
ಹಾಂ ರೀ. ಹಾಂ ರೀ.
ಈ ಸದ್ಯನೂ ಅದ್ರದ್ದು ಏನಾದ ರಿಸಲ್ಟ್ ಅಂದ್ರೆ.